ಅಕ್ಷಯ ನ್ಯೂಸ್ಗೆ ಸ್ವಾಗತ. ಫೆಬ್ರವರಿ 18ರಂದು ಮುದಗಲ್ ಪಟ್ಟಣ ಸಂಪೂರ್ಣವಾಗಿ ಬಂದ್. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣವನ್ನು ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡುವಂತೆ ಫೆಬ್ರವರಿ 18ರಂದು ಸಂಪೂರ್ಣವಾಗಿ ಬಂದ್ ಕರೆ ನೀಡಲಾಗಿದೆ. ಮುದಗಲ್ ತಾಲೂಕು ಹೋರಾಟ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಮುದಗಲ್ ಪಟ್ಟಣ ತಾಲೂಕು ಕೇಂದ್ರವಾಗಲು ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ಬಹಳ ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದೆ. ಇಲ್ಲಿಯವರೆಗೂ ಯಾವ ಸರ್ಕಾರಗಳು ತಾಲೂಕು ಕೇಂದ್ರ ಮಾಡಲು ಮನಸ್ಸು ಮಾಡಿಲ್ಲ. ಇನ್ನಾದರೂ ಕೂಡಲೇ ಮಾಡಬೇಕೆಂದು ಒತ್ತಾಯ ಮಾಡಿದ್ದಾರೆ. ನಾನಾ ಇಲಾಖೆಯ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿವೆ. ಪೊಲೀಸ್ ಠಾಣೆ, ಆಸ್ಪತ್ರೆ, ಉಪತಹಸೀಲ್ದಾರ್ ಕಚೇರಿ, ರೈತ ಸಂಪರ್ಕ ಕೇಂದ್ರ, ಖಜಾನೆ, ಸಾರಿಗೆ ಸೇರಿದಂತೆ ಉತ್ತಮ ಸಂಪರ್ಕ ಕೇಂದ್ರಗಳು ಮುದಗಲ್ ಪಟ್ಟಣದಲ್ಲಿವೆ. ವ್ಯಾಪಾರ ವಹಿವಾಟು ಕೂಡ ಹೆಚ್ಚಿನ ಮಟ್ಟದಲ್ಲಿದೆ. ಅದಕ್ಕಾಗಿ ತಾಲೂಕು ಕೇಂದ್ರ ಘೋಷಣೆ ಮಾಡಬೇಕು. ಮುದಗಲ್ ಪಟ್ಟಣ ಬಂದ್ ಕರೆ ನೀಡಲಾಗಿದೆ. ಮುದಗಲ್ ತಾಲೂಕಿನ ಜನತೆ ಬಂದ್ ಕರೆಗೆ ಯಶಸ್ವಿಗೊಳಿಸಲು ಸಹಕಾರ ನೀಡಬೇಕೆಂದು ಶರಣಪ್ಪ ಕಟ್ಟಿಮನಿ, ಎಂ. ಗಂಗಣ್ಣ, ಮಂಜುನಾಥ್, ನಹೀಂ, ರಹೀಂ ಖಾನ್, ಬಸವರಾಜ್ ಸುಂಕದ್, ರಾಜಸಾಬ್, ಹೊನ್ನಪ್ಪ, ರಘುವೀರ್, ಸಂಜೀವ್ ಕುಮಾರ್ ಸೇರಿದಂತೆ ಮುಖಂಡರು ಮನವಿ ಮಾಡಿದ್ದಾರೆ.
ಎಲ್ಲ ರಾಜಕೀಯ ಪಕ್ಷದವರು ಬಂದು ಪ್ರಚಾರ ಮಾಡಿ, ನೀವು ಮುದ್ಗಲ್ ನೀವು ಓಟ್ ಹಾಕಿದ್ರೆ ನಾವು ನಮ್ಮ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂತಂದ್ರೆ ನಾವು ನಿಮ್ಗೆ ಮುದ್ಗಲ್ ಮಾಡ್ತೀವಿ, ಫಸ್ಟೇ ಅಧಿವೇಶನದಾಗ ಮಾಡ್ತೀವಿ ಅಂತಂದು ಎಲ್ಲ ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಪಕ್ಷದವರು ಬಂದು ಪ್ರಚಾರದಲ್ಲಿ ಏನು ಮುದ್ಗಲ್ ತಾಲೂಕು ಘೋಷಣೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು, ಮಾತನ್ನು ಕೊಟ್ಟು ಮಾತು ಮರೆತಿದ್ದಾರೆ.
ನಮ್ಮ ರಾಜಕೀಯ ನಾಯಕರ ಒಂದು ಇಚ್ಛಾಶಕ್ತಿ ಕೊರತೆಯಿಂದಾಗಿ ನಮ್ಮ ಮುದ್ಗಲ್ ತಾಲೂಕು ರಚನೆ ಆಗಿಲ್ಲ. ಇಲ್ಲಿ ಗೆದ್ದಂತಹ ಶಾಸಕರು ಒಬ್ಬರು ಇರ್ತಾರೆ, ಬೇರೆ ಪಕ್ಷದವರು ಇರ್ತಾರೆ. ಅಲ್ಲಿ ಅಧಿಕಾರದಲ್ಲಿ ಬಂದಿರುವಂತಹ ಪಕ್ಷ ಬೇರೆ ಇದೆ. ಇದು ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಅದು ಏನೇ ಇರಲಿ, ಎಲ್ಲರನ್ನೂ ನಾವು ಭೇಟಿಯಾಗೀವಿ. ನನಗೂ ಆರಾಮಿದ್ದಿಲ್ಲ, ನನ್ನ ಆರೋಗ್ಯ ಸರಿಯಾಗಿಲ್ಲ ಕಾರಣ ನಾನು ಹೆಚ್ಚಿಗೆ ಈ ಬಾರಿ ಬಂದಿಲ್ಲ. ಇವತ್ತು ಪ್ರೆಸ್ ಮೀಟಿಂಗ್ ಬಂದಿರೋದು 5 ತಿಂಗಳಿಂದ. ನಮ್ಮ ಶರಣಪ್ಪ ಕಟ್ಟೆಮನಿಯವರು, ಬಸವರಾಜ್ ಬಂಕದ ಮನಿಯವರು, ಇವರು ಜವಾಬ್ದಾರಿ ತಗೊಂಡು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತು ಈ ಹೋರಾಟ ಬಂದ್ ಮಾಡಬೇಕು, ಮುದ್ಗಲ್ ಪಟ್ಟಣವನ್ನು ಬಂದ್ ಮಾಡಬೇಕು ಅಂತೇಳಿ ಅವರೆಲ್ಲ ಬಹಳ ಶ್ರಮ ಪಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಾಗಿ.